ಶ್ರೀ ಗುರುಭ್ಯೋ ನಮಃ. ಹರೇ ರಾಮ. ಪರಮ ಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ನಡೆಸಿಕೊಂಡು ಬರುತ್ತಾ ಇರುವಂತಹ ಚಾತುರ್ಮಾಸ್ಯ ಈ ವರ್ಷ ವಿಶೇಷವಾಗಿ ಸ್ವಭಾಷಾ ಚಾತುರ್ಮಾಸ್ಯ ಅನ್ನುವಂತಹ ಹೆಸರಿನಿಂದ ಕರೆಯಲ್ಪಡುತ್ತದೆ. ಇದರ ವಿಶೇಷತೆ ಏನು ಅಂದರೆ, ಸ್ವಭಾಷೆ ಅಂದರೆ ನಮ್ಮ ನೆಲದ ಭಾಷೆ, ಅದು ಕನ್ನಡ. ಕನ್ನಡವನ್ನು ಸಂರಕ್ಷಿಸಬೇಕು, ಆ ಮೂಲಕವಾಗಿ ನಮ್ಮ ಸಂಸ್ಕಾರ ಉಳಿಬೇಕು ಹಾಗೂ ಈ ಒಂದು ಭಾಷೆಯ ಪ್ರೀತಿ ಪ್ರೇಮ ಮುಂದಿನ ಪೀಳಿಗೆಗೂ ಹಸ್ತಾಂತರ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅದರ ಜಾಗೃತಿಗಾಗಿ ಹಾಗೂ ಅದರ ಸಂರಕ್ಷಣೆಗಾಗಿ ಆ ಮೂಲಕವಾಗಿ ಶುದ್ಧವಾಗಿ ಕನ್ನಡವನ್ನು ಮಾತನಾಡಬೇಕು. ಕನ್ನಡದ ಪದಗಳನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಂಡು ಆ ಮೂಲಕವಾಗಿ ಸ್ವಭಾಷೆಯ ಸಂರಕ್ಷಣೆ, ಸ್ವಂತ ಭಾಷೆ ಇದರದ್ದೇ ಆದಂತಹ ಒಂದು ಸಂರಕ್ಷಣೆಗಾಗಿ, ಕನ್ನಡದ ಸಂರಕ್ಷಣೆಗಾಗಿ ಹಾಗೂ ಆ ಹೆಸರಿನಿಂದ ವಿಶೇಷತೆಯನ್ನು ಕಂಡುಕೊಂಡು ಆ ಮೂಲಕವಾಗಿ ನಮಗೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡುವುದರ ಮೂಲಕವಾಗಿ ಈ ರೀತಿಯಾಗಿ ಚಾತುರ್ಮಾಸ್ಯವನ್ನು ಆಚರಣೆ ಮಾಡುತ್ತಾ ಇದ್ದಾರೆ. ಇದೆಲ್ಲ ನಮಗೆ ಅತ್ಯಂತ ಸಂತೋಷವೂ ಹೌದು ಹಾಗೂ ಕನ್ನಡದ ಬಗ್ಗೆ ಇರತಕ್ಕಂತಹ ನಮ್ಮ ಸ್ವಂತ ಭಾಷೆಯ ಬಗ್ಗೆ ಅಭಿಮಾನವನ್ನು ಹುಟ್ಟಿಕೊಳ್ಳಲಿಕ್ಕೆ ಇದೊಂದು ಪ್ರೇರಣೆ ಆಗ್ತದೆ. ಆ ಮೂಲಕವಾಗಿ ನಾವೆಲ್ಲ ಈ ಚಾತುರ್ಮಾಸದಲ್ಲಿ ಭಾಗವಹಿಸಿಕೊಂಡು ಆ ಮೂಲಕವಾಗಿ ಸ್ವಭಾಷೆ ಅನ್ನುವಂತಹ ನಮ್ಮ ಸ್ವಂತ ಭಾಷೆಯ ಸಂರಕ್ಷಣೆಗಾಗಿ, ಅದರ ಉಳಿವಿಗಾಗಿ ಹಾಗೂ ಅದು ಮುಂದಿನ ಪೀಳಿಗೆಗೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಆ ಭಾಷೆಯನ್ನು ಅಳವಡಿಸಿಕೊಂಡು ಇದು ನಮ್ಮ ಭಾಷೆ, ನಮ್ಮ ಪ್ರೀತಿಯ ಭಾಷೆ, ನಮ್ಮ ತಾಯಿ ಭಾಷೆ, ನಮ್ಮ ನೆಲದ ಭಾಷೆ ಅನ್ನುವಂತಹ ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕನ್ನಡದ ಗೆಲುವಿಗೆ ನಾವೆಲ್ಲರೂ ಕಾರಣೀಭೂತರಾಗೋಣ ಅಂತ ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಪ್ರಣಾಮವನ್ನು ಸಲ್ಲಿಸ್ತಾ ಹರೇ ರಾಮ.